ಸಾಯೋದೇ ಸೊಲ್ಯೂಷನ್ ಆಗಿದ್ರೆ ಪ್ರತಿಯೊಬ್ಬರು ಹುಷಾರ್ ತಕ್ಷಣ ಹುಷಾರಿಲ್ಲ ಅಂದ ತಕ್ಷಣ ಸತ್ತೋಗ್ಬಿಡ್ತಿದ್ದ. ಯಾವಾಗಲೂ ಯಾವಾಗ್ಲೂ ಪವರ್ಫುಲ್ ಆಗಿರ್ಬೇಕು ನೀನು, ಐರನ್ ಗರ್ಲ್.
ನಾನೇ ಇವತ್ತು ಟಾಯ್ಲೆಟ್ಗೆ ಹೋಗಿ ಸಿಂಗಲಿ I am ತಲೆ ವಾಸಿಂಗ್.
ಈ ತರ ಮಾತೆಲ್ಲ ಹೇಳೋಕೆ ಜನ ಇದಾರ?
ಹ್ಮ್
ಏ ಜ ನೋಡ್ರಿ,
ಅವ್ರದ್ದು ದಯವಿಟ್ಟು ಅವ್ರ ಪೇಜು ನೋಡು.
ಸತ್ತೋಗೋ ನೀನು ಅಂತ.
ನಿಮ್ಮಪ್ಪನ ಫುಲ್ ಎಕ್ಸೈಟ್ಮೆಂಟು, ಹೆಂಗ್ ನಡೀತಾಳೆ ನನ್ನ ಮಗಳು ಅಂತ. ಈ ವಾಕರಿಂದ ಈ ವಾಕರ್ಗೆ ಹೋಗಿ ಬಾತ್ರೂಮ್ಗೆ ಹೋಗೋದು.
ಇಲ್ಲ ನೋಡಿ, ನಾನು ಕೂತ್ಕೊಂಡೆ ಇವಾಗ ಮಂಚದಿಂದ ಕೆಳಗೆ ನೋಡಿ, ಬೆಂಡ್ ಮಾಡಿ ಕಾಲು ಊರಿದ್ದೀನಿ. ಮೊದಲು ಸ್ಟ್ರೈಟ್ ಆಗ್ತಿತ್ತು, ಇವತ್ತು ನೋಡಿ ನಾನೇ ಊರಿದ್ದೀನಿ, ನಾನೇ ಪ್ರಯತ್ನ ಪಟ್ಟೆ, ಆಯಿತು, ನೋವು ಆಗ್ತಿಲ್ಲ. ಏ very good Swathi, yes you can do it. ಆಗೋಯ್ತು, ಒಂದ್ ಲಾಸ್ಟ್ ಲೆಗ್ ಟು ಗೋ. ನನಗೆ ನಾನೇ ಮೋಟಿವೇಶನ್ ಮಾಡ್ಕೊಂಡು ಎದ್ದು ಹೋಯ್ತಾ ಇರ್ಬೇಕಿನ್ಮೇಲೆ. ಖುಷಿ ಆಯ್ತಾ ನನ್ನ ಕಾಲ್ ಸರಿ ಹೋಗಿದ್ ನೋಡಿ.
ಮಾಡು, ಆಯ್ತು, ಮಾಡ್ಬೇಕು. ಇನ್ನ ಇನ್ನ ಇವತ್ತು ಏನೇನು ಬೆಲ್ಟ್ ಹಾಕ್ತಾರೋ ಆಯ್ತು, ಆ ಬೆಲ್ಟ್ ಎಷ್ಟು ಹೇಳ್ತಾರೆ ನೋಡ್ರಿ.
ಫ್ರ್ಯಾಕ್ಚರ್ ಪೇಷಂಟ್ಗೆ, ಸರ್ಜರಿ ಪೇಷಂಟ್ಗೆ ಏನೇನು ಕೊಡ್ತಾರೆ? ಆ ಎಲ್ಲ ತಗೊಳ್ಳೋದು, ವಾಸಿ ಆದ್ಮೇಲೆ ಬಿಸಾಕೋದು.
ಇನ್ನೇನ್ ಮಾಡೋದು? ಯಾರಿಗಾರ ಯೂಸ್ ಆಗಿದ್ರೆ ಕೊಡೋಣ ಬಿಡು.
ಅಲ್ಲ, ಈಗ ಆ ಆ ಕೈದಂತೂ ಬಿಸಾಕ್ಲೇಬೇಕು.
ಹ್ಮ್ ಹೋಯ್ತು, ವೇಸ್ಟ್. ಮತ್ತೆ ಕುಯ್ಕ್ ಕೊಡ್ತಾರೆ ಇವಾಗ, ಬೇರೆ ಕೊಡ್ತಾರೆ ಈಗ ಸರ್ಜರಿ ಆದ್ಮೇಲೆ.
ಅಲ್ಲ, ಅದು ಅದು ಟೈಯರೇ ಬರೋದು, ಅದು ಬೇರೆ ವಿಚಾರ.
ಪಿ ಒ ಪಿ ಹಾಕ್ತಾರೆ.
ಆ ಟೈಯರ್ ಅದು
ಹ್ಮ್
ಇದು
ಕಾಲ್ದು ವೇಸ್ಟು.
ಕಾ ಕೈದು ಆ ಪಂಜಾಬಲ್ಲಿ ಕೊಟ್ಟಿದ್ದು ವೇಸ್ಟು, ಬಿಸಾಕ್ಬೇಕು ಈಗ ನಾವು.
ಹ್ಮ್ ಹ್ಮ್ ನಾಲ್ಕೂವರೆ ಸಾವಿರ ಕೊಟ್ಟಿದ್ ನಾವು ಅದಕ್ಕೆ ಕಾಲ್ಗೆ.
ಸುಮ್ಮನೆ ಕಟ್ಟು ಹಾಕಿ ಬಿಸಾಕೋದು ಕಸಕ್ಕೆ.
ಅಮ್ಮ ಯಾರೋ ಬಾಮ ಇಲ್ಲಿ ಎಂತ ಕಮೆಂಟ್ ಹಾಕಿದ್ರು ಗೊತ್ತಮ್ಮ, ನಂಗೆ ಬೇಜಾರಾಗ್ಬಿಡ್ತು. ನಿಮ್ಮ ಅಪ್ಪ ಅಮ್ಮಂಗೆ ಇಷ್ಟೊಂದು ಕಾಟ ಕೊಡ್ತೀಯಲ್ಲ ನೀನು, ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡು ಅಂತ ಮೆಸೇಜ್ ಹಾಕಿದ್ರಮ್ಮ.
ಅಯ್ಯ ಬಿಡಿ,
ಯಾರೇ ಅವ್ರದ್ದು ಫೋನ್ ನಂಬರ್ ಕೊಡೆ.
ಏ ಬಿಡಿ, ಅವೆಲ್ಲ ಕಾಮನ್ ಥಿಂಗ್.
ಈ ತರ ಮಾತೆಲ್ಲ ಹೇಳೋಕೆ ಜನ ಇದಾರ?
ಹ್ಮ್
ಏ ಜ ನೋಡ್ರಿ,
ಅವ್ರದ್ದು ದಯವಿಟ್ಟು ಅವ್ರ ಪೇಜು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನನಗೆ
ಸತ್ತೋಗೋ ನೀನು ಅಂತ.
ಎಲ್ಲಿ ಹಂಗಲ್ಲ, ಎಲ್ಲಿ ಪಾಸಿಟಿವ್ ಅಲ್ಲಿ ನೆಗೆಟಿವ್ ಇದ್ದೇ ಇರ್ತದೆ, ತಲೆ ಕೆಡ್ಸ್ಕೊಂಡು.
ಕೊಡು, ನಾನು ಮಾತಾಡ್ತೀನಿ. ಅವನ ಮನಸ್ಸು ಎಷ್ಟು ಕಚ್ಚಡ ಕಕ್ಕಸ್ ಬುದ್ಧಿ ಅಂತ, ಕಚ್ಚಡ ಬುದ್ಧಿ, low class, third class loafer ಅವನು.
ಅಯ್ಯೋ ಸರಿ, ಅವಳಿಗೆ
ಹಂಗಾದ್ರೆ ಅವನು ಹುಟ್ಟಿರೋ ಮಕ್ಕಳಿಗೆ ಇದೇ ರೀತಿನೇ ಹೇಳ್ತಾನ ಅಲ್ವಾ? ಅವನ್ಗೆ ಹುಷಾರಿಲ್ಲ, ಅವ್ರ ಅಪ್ಪ ಅಮ್ಮನಿಗೆ ಹುಷಾರ್ ತಪ್ಪ, ಅವ್ರ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂದ್ರೆ ಅಪ್ಪ ಅಮ್ಮನು ಬೀದಿ ತಳ್ಳೋ ಅಂತ ನಾಯಿ ಅವನು.
ಬೇಜಾರಾಗ್ಬಿಡ್ತು ಬೆಳಗ್ಗೆ ಬೆಳಗ್ಗೆನೆ ನನಗೆ.
ನಾಯಿ ಅನ್ಬಾರ್ದು, ಹಂದಿಗಿಂತ ಹಂದಿ ಕಕ್ಕಸ್ ಅವನು ಅಷ್ಟೇ. ಯಾಕತರ ಮಾತಾಡ್ತಾರೆ? ಯಾಕತರ ಮಾತಾಡ್ತಾರೆ? ನಾವ್ ಹೇಳಿದ್ವಾ ಆಗೋಗೋದ್ನ? ಏ ನೀನ್ ಹಿಂಗ್ ಆಡ್ಕೋ ಸತ್ತೋಗ್ಬಿಡು ಅಂತ. ಆಕ್ಸಿಡೆಂಟ್ ಆದ್ರೆ ಏನ್ ತಪ್ಪಾಗುತ್ತೆ? ಮಕ್ಳಿಗೋಸ್ಕರ ಏನ್ ಇನ್ನೇನ್ ಪೇರೆಂಟ್ಸ್ ಮಾಡೋಕ್ಕಾಗುತ್ತೆ ಹೇಳು? ಹುಷಾರ್ ಮಾಡೋದು ಸಾಕು. ಹಂಗಾರೆ ಅವ್ರ ಅಪ್ಪ ಅಮ್ಮನ, ಅವ್ರ ಮಕ್ಕಳನ್ನ, ಹೆಂಡ್ತಿನ, ತಂದೆ ತಾಯಿಗಳನ್ನೆಲ್ಲ ಇವ್ನು ಇದೇ ಕೆಲಸನೇ ಮಾಡೋದು. ಹುಷಾರ್ ತಪ್ಪು ಸಾಯಿ ಅಂತ ಹೇಳೋಂಥ ಟಾಪಿಕ್. ಒಂದು ಸ್ವಲ್ಪ ಪೇಜ್ ನಂಬರ್ ಹೇಳಮ್ಮ. ಡಿಲೀಟ್ ಮಾಡಬಾರ್ದಮ್ಮ ಅಂತವ್ರನ್ನ. ಫೋನ್ ಮಾಡಿ ಮಾತಾಡ್ಬೇಕು, ಇನ್ಸ್ಟಾಗ್ರಾಮ್ನ ಡೈರೆಕ್ಟ್ ಕಾಲ್ ಮಾಡ್ಬೇಕು. ನಿಂಗೆ ಅರ್ಥ ಆಗಲ್ವಾ? ನೋವಾಗುತ್ತೆ ಅಂದ್ಬಿಟ್ಟು ಡಿಲೀಟ್ ಮಾಡಬಾರ್ದು. ಕೆಟ್ಟ ಮಾತಾಡಿದ್ರು ರಿವರ್ಸ್ ಮಾತಾಡ್ಬೇಕು ಫೋನ್ ಮಾಡಿ. ಏನು ತುಂಬಾನೇ ಟೆಕ್ನಿಕಲ್ ತುಂಬಾನೇ ಇದೆ ಟೆಕ್ನಾಲಜಿ.
ಏ ಸಡನ್ ಆಗಿ ಎತ್ಬಿಡ್ಬೇಕು ನೀನು ಬ ಎಡಗ ಬಲಗನ.
ಹಿಡ್ಕೊ, ಈ ಕಾಲು ಕೊಡು ಇದಕ್ಕೆ.
ಹಾಂ
ನೀನು ನಿನ್ನ ಕಾಲು ಕೊಡು, ಜರುಗ್ಬಿಟ್ರೆ ಅಲ್ಲ, ಕೆಳಗೆ ಹಿಡ್ಕೊ ನೀನು.
ಹಾಂ
ಇಲ್ಲ ಅನ್ಸುತ್ತೆ, ಸ್ವಲ್ಪ ಮುಂದಕ್ಕೆ ಹೋಗ್ಲಾ? ಆಗ್ತಾ ಇಲ್ಲ,
ಉದ್ದ ಕೊಡ್ಲಾ ಉದ್ದ ಕೊಡ್ಲಾ ಇದು?
ಮುಂದೆ ಬೇಡ, ನಾನು ಮುಂದಕ್ಕೆ ಹೋಗ್ತೀನಿ, ಗ್ಯಾಪ್ ಜಾಸ್ತಿ ಆಯಿತು.
ಪರವಾಗಿಲ್ಲ, ನನಗೆ ಬೆನ್ನು ಸಪೋರ್ಟ್ ಕೊಡು. ಹಾಂ
ಕಾಲು ನಡುಗ್ತಾ ಇದೆ,
ಹಾಂ ಇಡು ಇಡು, ಪರವಾಗಿಲ್ಲ ಇಡು. ಹಾಂ, ಇನ್ನು ಮುಂದೆ, ಹಾಂ ಮುಂದೆ ಇಡು. ಹಾಂ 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 ಹುಷಾರು.
ಹೋಗ್ಲಾ? ಇಲ್ಲಪ್ಪ,
ಅಲ್ಲ, ನೀನು ಫುಲ್ ಕಾಲು ಇಡ್ಬೇಡ, ನೀನು ಬ ಬಲಗಾಲ ಎತ್ತು ಮನೆ.
ಧೈರ್ಯ ಬಿಡ್ತಾಯಿಲ್ಲ. ಅಲ್ಲ, ಭಾರ ಬಿಟ್ ಫುಲ್ ಭಾರ ಹೊಟ್ಟೋಗುತ್ತೆ ಕಾಲ್ಗೆ, ಭಾರ
ಅಲ್ಲ,
ಪರವಾಗಿಲ್ಲ ಅತ್ತಮ್ಮ, ಒಂದು ಸ್ಟೆಪ್ಪು
ಹೋಗ್ಬಿಡುತ್ತೆ.
ಸಡನ್ನಾಗಿ ಸಡನ್ನಾಗಿ ಎತ್ತಿಡು ಮನೆ.
ಒಂದು ಸ್ಟೆಪ್ ಏನಾಗಲ್ಲ ಹತ್ತು. ಜೈ ಜೈ ಆಂಜನೇಯ ಅತ್ತಮ್ಮ. ರೀ ಗೀಸರ್ ಆಫ್ ಮಾಡ್ರಿ.
ಇಲ್ಲ ಅಪ್ಪ, ರೈಟ್ ಇರೋದೇ ಬೆಸ್ಟು, ನಾನು ಲೆಫ್ಟ್ ಬೇಡ ಅನಿಸ್ತಾ ಇದೆ,
ಹಾಂ
ರೈಟೇ ಇಡಮ್ಮ, ನಿನಗೆ ಹೆಂಗೆ ಅನ್ಸುತ್ತೆ
ರೈಟ್ ಮೇಲೆ ಇಡ್ತೀನಿ.
ಮಾಡ್ಬೇಡ. ಹಾಂ ಹಂಗೆ. ಹಾಂ ಹಾಂ ಈ ಕಟ್ಟೆ ಮೇಲೆ ನಿಂತಿಡಿ. ಹಾಂ ಹುಷಾರು, ಯಾರು ಜಾರ್ ಬಿಡ್ತಾರೆ ಹೋಗಿ ಸ್ವಲ್ಪ.
ಅಪ್ಪ, ಫುಲ್ ಪ್ರೆಷರ್ ಬಿಟ್ಬಿಟ್ಟೆ ಕಾಲ್ ಮೇಲಪ್ಪ.
ಹುಷ ಇಲ್ಲ ಇಲ್ಲ ಪರವಾಗಿಲ್ಲ, ನಿಧಾನ.
ನಾನೇ ಇವತ್ತು ಟಾಯ್ಲೆಟ್ಗೆ ಹೋಗಿ ಸಿಂಗಲಿ I am ತಲೆ ವಾಸಿಂಗ್.
ಅಲ್ವೇ? ನೀನು ಹೆಂಗೆ ಹೇಳ್ತೀಯ ಅಂದರೆ ನಾನು ಟಾಯ್ಲೆಟ್ಗೆ ಹೋಗ್ಬಿಟ್ರೆ ನಿನ್ನ ಕೆಲಸ ಮಿಕ್ತು ಅಂತಲ್ಲ. ನಾವು ಲೈಫ್ ಟೈಮ್ ಪೇರೆಂಟ್ಸ್ ಆಗಿ ಎಲ್ಲ ಥರ ಸೇವೆ ಮಾಡೋದಕ್ಕೆ ನಿಂತ್ಕೊಂತೀವಿ ಮಕ್ಕಳಿಗೆ. ನೀವು ನೀವು ನಡಿಬೇಕು, ನೀವು ಸ್ಟ್ರಾಂಗ್ ಆಗಬೇಕು, ನಿಮ್ಮ ಫ್ಯೂಚರ್ನ ನೋಡಬೇಕು ಅಂದರೆ ನೀವು ಇವತ್ತು ನೀವು ಗೆಟ್ ವೆಲ್ ಸೂನ್ ಅಂತ ಎದ್ದೇಳ್ತಾ ಇರಬೇಕು, ಆಕ್ಟಿವ್ ಆಗಿರಬೇಕು, ಸ್ಟ್ರಾಂಗ್ ಆಗಿದ್ದೀರಾ ಅಷ್ಟೇ.
ಇವತ್ತು ನಂದೇ ನಾನು ತೊಳ್ಕೊಂಬಂದೆ ಎಲ್ಲ.
ಅದೇ ಬೇಕಾಗಿರೋದು ನಿಜ. ಸ್ನಾನನ ತಲೆಗೆ ಮಾಡಿದೆ ವಾಶ್ ಬೇಸನಲ್ಲಿ ನಿಂತ್ಕೊಂಡು. ಇನ್ನೇನು ಬೇಕು ಇಲ್ಲಿಂದ ನಡಿ ಅಂದ್ರೆ ವಾಕರ್ ಬೇಕೇ ಬೇಕು ಹೆಲ್ಪಿಗೆ.
ಹಾಂ, ವಾಕರ್ ಇಲ್ಲ ಅಂದ್ರೆ ಆಗಲ್ಲ.
ಎರಡು ಥರ ಯೂಸ್ ಮಾಡ್ತಾ ಇದೀಯ ಮಾಡು. ಒಟ್ನಲ್ಲಿ ನಿಂದು ನೀ ತೊಳ್ಕೊಂಡು ನಿಂಗೆ ಆನಂದ ಆಯ್ತಾ ಹೇಳು ಫಸ್ಟು.
ಓ ಪರಮಾನಂದ, ಎರಡು ತಿಂಗಳಾಗಿತ್ತು ನೀರಾಕಿ.
ಮತ್ತೆ ಬೆಡ್ ಪ್ಯಾನಲ್ಲಿ ಮಾಡೋದು ಒಂಥರ. ಇವಾಗ ನೀನು ಒಂದೊಂದೇ ಸ್ಟೆಪ್ಪು ಮಗು ಥರ ಅಂಬೆಗಾಲು ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ಇವಾಗ ನಡೆಯೋಕ್ಕೆ ಶುರು ಮಾಡಿದ್ಯಾ, ಒಳ್ಳೇದಾಗುತ್ತೆ. ಸ್ಟ್ರಾಂಗ್ ಆಗಿರು. ಅಯ್ಯೋ ನಿನ್ನ ಕೆಲಸ ರಿಲ್ಯಾಕ್ಸ್ ಆಯ್ತು ಹಂಗೆ ಅನ್ಕೊಳ್ಳೇ ಬೇಡ. ಲೈಫ್ ಟೈಮ್ ನಾವು ಪೇರೆಂಟ್ಸ್ ಆಗಿ ನಾವು ಮಾಡ್ತೀವಿ, ಬಟ್ ನೀನು ರಿಕವರಿ ಆಗ್ಬೇಕು ಅಷ್ಟೇ ಬೇಗ. ಎರಡಕ್ಕೋಗು ಅಂತಲ್ಲ, ವಿಕ್ಟ್ರಿ. ಯಾವಾಗಲೂ ಯಾವಾಗಲೂ ಪವರ್ಫುಲ್ ಆಗಿರ್ಬೇಕು ನೀನು, ಐರನ್ ಗರ್ಲ್.
ಹ್ಞೂ, ರಾಡಿನ ಮೇಲಿಂದ ಲೈಫ್ ಟೈಮ್ ಬಿಚ್ಚಲ್ಲ,
ಬೇಡ ಅಂದ್ಬಿಟ್ರು ಡಾಕ್ಟ್ರು.
ಮುಗೀತು.
ಯಾಕೆಂದ್ರೆ ಅದಕ್ಕೆ ಬೇರೆ ಹಿಂಸೆ ಕೊಡ್ಬೇಕಲ್ಲ ನಿಂಗೆ ಆಪ್ರೇಷನ್ಗೆ ಅಂತ ಡಾಕ್ಟ್ರ್ ಕಾಂಪ್ರಮೈಸ್ ಆಗ್ಬಿಟ್ರು. ಇತ್ಕೊಳ್ಳಿ ಬಿಡಿ ನಿಮ್ಮ ಜೊತೆಗೆ, ನಿಮ್ಗೆ ಸೇಫ್ಟಿ ಅದು. ಯಾವಾಗಾರ ಬೇಕಾಗ್ತದೆ ಎಮರ್ಜೆನ್ಸಿ ರಾಡ್ ಕೈಲಿ ಫ್ಲೈಟ್ಗಳೆಲ್ಲ ಅಲ ಇರುತ್ತಾ ಈ ಥರ ಇದ್ರೆ?
ಹಾಂ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಹೌದಾ?
ಹ್ಞೂ, ಬಟ್ ಮೆಟಲ್ ಡಿಟೆಕ್ಟರು ನಾವು ಚೆಕಿಂಗ್ ಹೋಗ್ತೀವಲ್ಲ ಸೆಕ್ಯೂರಿಟಿಯಲ್ಲಿ, ಅವಾಗ ಬೀಪ್ ಆಗುತ್ತೆ, ಪಿ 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 ಅಂತ ಬರುತ್ತೆ.
ರಾಡಿಕೊಂಡು ಬರ್ತಾ ಇದೀನಿ ಅಂತ. ಹ್ಞೂ ಹ್ಞೂ ಅದನ್ನೇ ಹೇಳ್ತಾ ಇರೋದು, ನಡೆಯುತ್ತಾ?
ಆ ಕೇಳ್ತಾರೆ, ಸರ್ಜರೀಸ್ ಆಗಿದೆ ಅಂತ ಹೇಳಿದ್ರೆ ಇದು ಮಾಡ್ತಾರೆ.
ಹಾಂ, ಕುದುರೆಗಣ ಏನಾರ ಚಿನ್ನ.
ಹ್ಞೂ, ತಿಳ್ಕೊತೀನಿ.
ಬೀಪ್ ಆಗುತ್ತೆ. ಇವಾಗ ನಾನು ಯಾವ್ದಾದ್ರು ಮೆಟಲ್ ಡಿಟೆಕ್ಟರಲ್ಲಿ ನನಗೆ ಸೆಕ್ಯೂರಿಟಿ ಚೆಕ್ಕಿಂಗ್ ಹೋದ್ರೆ ಬೀಪ್ ಆಗುತ್ತೆ.
ಅದಕ್ಕೆ ಹೇಳಿದ್ದು. ಅದೇ ಅದೇ ಮಾಲ್ಗಳಿಗೆ ಹೋಗ್ಲಿ, ಫ್ಲೈಟ್ಗಳು ಹೋಗ್ಲಿ ಕೇಳ್ತಾರೆ.
ಆಗತ್ತೆ ಆಗತ್ತೆ ಆಗುತ್ತೆ. ಮಾಲಲ್ಲೆಲ್ಲ ಆಗಲ್ಲ, ಇದು ಲೋಕಲ್ಲು.
ಆಗಲ್ವಾ?
ನಿನ್ಗೆ ಏರ್ಪೋರ್ಟಲ್ಲಾದರೆ ಟೈಟ್ ಸೆಕ್ಯೂರಿಟಿ ಇರುತ್ತೆ, ನಿನ್ನ ಬಾಡಿ ಫುಲ್ ಸ್ಕ್ಯಾನ್ ಆಗುತ್ತೆ, ಅವಾಗ ಬೀಪ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಅದಕ್ಕೆ ಹೇಳಿದ್ದು ಏನಪ್ಪ ರಾಡಿ ತಿಂದ.
ಇವಾಗ ಯಾಕೆ ಯಾಕೆ ನಾವು ಮೊನ್ನೆ ಸ್ಪಿಟ್ಟಿಗೆ ಹೋದಾಗ ಪ್ರಜ್ವಲ್ಗೆ ಕೈಯಲ್ಲಿ ರಾಡ್ ಇದೆ, ಅವನನ್ನ ಲಾಕ್ ಮಾಡಿದ್ರು, ಏನಿದು ಸೌಂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್
ಆಮೇಲೆ ಸ್ಟಿಚಸ್ ಮಾರ್ಕ್ ಇರುತ್ತಲ್ಲ, ಅದನ್ನ ನೋಡ್ತಾರೆ, ಓಕೆ ಆಯಿತು ಅಂತ ಹೇಳಿ ಕನ್ಫರ್ಮ್ ಮಾಡ್ಕೋತಾರೆ.
ಹ್ಮ್ ಕನ್ಫರ್ಮ್ ಮಾಡ್ಕೊತಾರೆ.
ಹ್ಞೂ ಇಲ್ಲ ಅಂದರೆ ಅವ್ರಿಗೆ ಇನ್ನೂ ಸಿಕ್ಕಾಪಟ್ಟೆ ಡೌಟ್ ಬಂತು ಅಂದರೆ ಮೆಡಿಕಲ್ ರಿಪೋರ್ಟ್ಸ್ ಕೇಳೋ ಚಾನ್ಸಸ್ಸು ಇರುತ್ತೆ, ಹೇಳೋಕ್ಕಾಗಲ್ಲ ಡೌಟ್ ಬಂದರೆ.
ಓ ಓಕೆ, ಅದಕ್ಕೆ ಕೇಳಿದ್ ನಿನಗೆ ಮೆಟಲ್ ಡಿಟೆಕ್ಟ್ರು.
ಹಾಂ, ಬೀಪ್ ಆಗುತ್ತೆ. ನನಗೆ ಬೆನ್ನಲ್ಲಿರೋದು ಫ್ಲೆಕ್ಸಿಬಲ್ಲು, ಬಟ್ ಇವಾಗ ನನ್ನ ಕಾಲಲ್ಲಿ ಹಾಕಿರೋದು ಮೆಟಲ್ ರಾಡ್ಸ್ಗಳು.
ಹಾ, ಅದು ಅದು ರಬ್ಬರ್ ಟೈಪ್ ನಿನ್ಗೆ ಹಾಕಿರೋದು ಬೆನ್ನಿಗೆ, ಇದು ಐರನ್ನು.
ಸೊ ಈಗ ಹಿಂಗೆ ಹಾಂ ಇವಾಗ ಮೆಟಲ್ಲು ಮೆಟಲ್ ರಾಡ್ಸ್ ನನಗಿರೋದು ಇವಾಗ. ಪ್ಲಾಟಿನಮ್ ಬರುತ್ತೆ ಅದು ಒಂಥರ, ಬೆ ಅದಕ್ಕೆ ಅಂತಾನೆ ಸಪ್ರೇಟ್ ಪ್ಲಾಟಿನಮ್.
ಒಂಥರ ನೀನ್ ತೂಕಕ್ಕೆ ಹಾಕಿದ್ರೆ ಇನ್ನೊಂದೊಂದು ಕೆ ಜಿ ಎಕ್ಸ್ಟ್ರಾ ಬರ್ತೀಯಾ.
ಹ್ಞೂ ನೋಡು, ಡಾಕ್ಟ್ರಿಗೆ ಹೇಳು, ಇವಾಗ ನಾಡಿದ್ದು ಕೈಯಲ್ಲಿ ಕಿತ್ತಿತಾರಲ್ಲ ನೆಕ್ಸ್ಟ್ ಮಂತು, ಆ ರಾಡ್ನ ಇಸ್ಕೊಂಡು ತುಕ್ಕಕ್ಕೆ ಹಾಕಿದ್ಯಾ ನೋಡು.
ಹೌದು, ತೂಕಕ್ಕೆ ಹಾಕ್ತೀನಿ. ಎಷ್ಟು ಕೆ ಜಿ ಹಾಕಿದ್ದಾರೆ ಪಂಜಾಬ್ ಅವರು ಅಂತ.
ಹ್ಞೂ
ಸೊಪ್ಪು ಮಾತ್ರ ಕೊಟ್ಟೆ ಕೊಡ್ತೀನಿ, ಬೇಜಾರೇ ಮಾಡ್ಕೋಬೇಡ, ಬಾಡಿಗೆ ಬೇಕು. ಪ್ರೋಟೀನ್ ಪೌಡ್ರ್ ಇವಾಗ ಎಷ್ಟು ಇದೆ ಅದನ್ನ ಖಾಲಿ ಮಾಡ್ಕೋ. ಮೊಟ್ಟೆನೂ ಕಡಿಮೆ ಮಾಡ್ಬೇಕಂತ, ಯಾಕಂದ್ರೆ ಪ್ರೋಟೀನ್ ಸಾಕಾಗಿದೆ. ಇವಾಗ ನಿನ್ಗೆ ಏನ್ ಬೇಕಾಗಿರೋದು ಬಾಡಿಗೆ ಫಿಸಿಯೋಥೆರಪಿ, ಎಕ್ಸಸೈಸು, ಅಲ್ಲಿಗೆಲ್ಲ ಥೆರಪಿ ಮಾಡೋದು, ಸ್ಟ್ರೆಂಥನಿಂಗ್ ಮಾಡಬೇಕು ಅಷ್ಟೇ.
ಸ್ಟ್ರೆಂಥನಿಂಗ್.
ಊಟ ಡಯಟ್ ಮಾಡೋಕ್ಕೆ ಹೇಳಿದ್ದಾರೆ, ವೆಯ್ಟ್ ಲಾಸ್ ಮಾಡೋಕ್ಕೆ ಹೇಳಿದ್ದಾರೆ. ಹಂಗನ್ಬಿಟ್ಟು ಪ್ರೋಟೀನ್ ಕೊಡಲ್ಲ, ಯಾವಾಗಲೂ ಕಾಳೆಲ್ಲ ಕೊಡೋದೇ ಇಲ್ಲ. ಇನ್ನ ನಿನಗೆ ಒಳ್ಳೆ ಊಟನೇ, ಸೇಮ್ ಡಯಟ್ ಊಟನೇ, ಬೇಜಾರು ಮಾಡ್ಕೋಬೇಡ. ಸೊಪ್ಪು ಕೊಡ್ತಾಳೆ ನಮ್ಮಮ್ಮ ಮೇಯಕ್ಕೆ, ಹಿಂಡಿ ಬೂಸ ಕೊಡ್ತಾಳೆ ಅನ್ಕೋಬೇಡ. ಇನ್ನು ಪ್ರೋಟೀನ್ ಪೌಡ್ರ್ ಕಡಿಮೆ ಆಗುತ್ತೆ ಅಷ್ಟೇ. ಇದೊಂದು ಲೆಸ್ಸು, ಮೊಟ್ಟೆ ಲೆಸ್ಸು.
ಪರವಾಗಿಲ್ಲ, ಮೊಟ್ಟೆ ಏನು ತಿಂದರೆ ತಪ್ಪೇನೂ ಇಲ್ಲ, ತಿನ್ಬೋದು.
ಅದೇನು ತೊಂದರೆ ಇಲ್ಲ, ವೈಟ್ ತಿಂತೀಯಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ
ಎಲ್ಲೋ ತಿನ್ನಲ್ವಲ್ಲ, ಎಲ್ಲೋ ತಿನ್ನಕ್ಕೆ ನನ್ನ ಮಕ್ಕಳವ್ರೆ.
ಒಂದಿನ ಬಿಟ್ಟು ಒಂದಿನ ತಿನ್ನೋಳೆ, ವಾರಕ್ಕೆ ಒಂದು ಎರಡು ದಿನ ತಿಂತೀನಿ.
ಹಾಂ,
ನನ್ಗೆ ಇಷ್ಟ ಆಗಲ್ಲ ಅದಕ್ಕೆ ವಾರಕ್ಕೆ. ಅದು ಅಸಹ್ಯ ಆಗ್ಬಿಟ್ಟಿದೆ ನನ್ಗೆ, ಅದೇ ಪ್ರಾಬ್ಲಮ್ ಆಗ್ತಿರೋದು.
ಇವಾಗ ನೀನು ಇಲ್ಲ ಇಲ್ಲ ನೀನು ನೆಕ್ಸ್ಟಿಂದ ಬೇಯಿಸಿರೋದನ್ನ ತಿನ್ನೋದೇನಿಲ್ಲ. ನೆಕ್ಸ್ಟ್ ನೀನು ಅವ್ರು ಏನು ಹೇಳಿದಾರೆ omelette, fried rice, egg rice, egg biryani, ಡಿಫ್ರೆಂಟಾಗಿ ಗ್ರೇವಿ ಆ ಥರ ಎಲ್ಲ ಮಾಡಿಕೊಂಡು ತಿನ್ಬೋದು.
ಆಮ್ಲೆಟ್ omelette egg bhurji ಏನಾದರೂ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನೋಣ. ಹ್ಞೂ ಸ್ವಲ್ಪ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿನ್ನೋಣ. ಎಸ್,
ಒಟ್ನಲ್ಲಿ ನಿನ್ನ ಕಾಲ್ ಮೇಲೆ ನೀನು ನಿಂತ್ಕೊಂಡ್ಬಿಟ್ಟ ಇವತ್ತು.
ನನ್ ತಿಕ್ಕನ ತಳ್ಕೊಬಿಟ್ನೆ ಇವತ್ತು.
ಅದೇ ಬೇಕಾಗಿರೋದು. ಅಪ್ಪ ಅಮ್ಮನಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಲ್ಲರಿಗೂ ಖುಷಿ ಆಗುತ್ತೆ. ನೀನು ನಡೆದೆ ಅಂದ್ರೆ ಎಷ್ಟು ಫಾಸ್ಟಾಗಿ ಮಾಡ್ತಾ ಇದೆಯಾ, ಫಾಸ್ಟಾಗಿ ರಿಕವರಿ ಆಗ್ತಾ ಇದೆಯಾ. ಧನ್ಯವಾದಗಳು ನನ್ನ ಮಗಳಾಗಿ ನೀವು ಹುಟ್ಟಿರೋದಕ್ಕೆ ಧನ್ಯವಾದಗಳು ಕುಮಾರ್, ಧನ್ಯವಾದಗಳು.
ನಾನು ನೋಡಿ ಮೈ ಮೈ ಒರೆಸ್ಬೇಕು, ಮೈ ಆಗಲ್ಲ ನನಗೆ, ಯಾಕಂದ್ರೆ ಅದು ಕಾಲಲ್ಲಿ ಇನ್ನೂ ಬ್ಯಾಂಡೇಜ್ ಬಿಚ್ಚಿಲ್ಲ, ಕಾಲೆಲ್ಲ ಸೋಪಾಗಿ ತೊಳಿಬೇಕು, ಬಗ್ಗಕ್ಕೆಲ್ಲ ಆಗಲ್ಲ. ಬಟ್ ತಲೆ ಸ್ನಾನ ಅಂಟು ಸ್ನಾನ ಮಾಡ್ಕೊಂಡ್ಬಂದೆ, ಖುಷಿ ಆಯ್ತು ನಂಗೆ ಗೊತ್ತಾ ಇವತ್ತು. ಹ್ಯಾಪಿ ಹ್ಯಾಪಿ ಆಗಿದ್ದೀನಿ ನಾನು. ಚೆನ್ನಾಗಿ ಕಚ ಕಚ ಅಂತ ನಮ್ಮಮ್ಮ ಸಾಫ್ಟಾಗಿ ತೊಳಿತಿದ್ರು, ನನಗೆ ಕಚ ಕಚ ಅಂತ ತೊಳಿಬೇಕು, ನಂಗೆ ಅವಾಗೇ ನೆಮ್ಮದಿ ಆಗೋದು. ತಲೆ ಸ್ನಾನ ಉಜ್ಜಬೇಕು ನಾನು, ಒಳ್ಳೆ ಬರ್ಲೆ ತಗೊಂಡು ಉಜ್ತಾರಲ್ಲ ಹಂಗೆ ನಾನು ಉಜ್ಕೊಂಡೆ ಇವತ್ತು, ನೆಮ್ಮದಿ ಆಯಿತು ನಂಗೆ ತಲೆ.
ಹೇಳವ.
ನಮ್ಮಮ್ಮಿ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ ರೆಸ್ಪೆಕ್ಟ್.
ಹ್ಞೂ, ಏನು ರೆಸ್ಪೆಕ್ಟ್? ನೀ ಸ್ನಾನ ಮಾಡ್ಕೊಂಬಂದ್ರೆ ಏನಮ್ಮ ನಮಗೆ ಖುಷಿ.
ನೀನು ಮೆತ್ತಗೆ ಉಜ್ತೀಯ, ನನಗೆ ಉಜ್ಬೇಕು.
ಮಕ್ಕಳಿಗೆ ಸಾಫ್ಟಾಗಿ ಸ್ನಾನ ಮಾಡ್ತಾರೆ. ನೀನು ಒಳ್ಳೆ ಹೆಂಗ್ ಮಾಡ್ತೀಯ ಅಂದರೆ, ಈ ಎಮ್ಮೆಗಳು ಕೆಸರಿಗೆ ಹೋಗ್ಬಿಟ್ಟು ಕಚ ಕಚ ಅಂತ ಆಡ್ತಾವಲ್ಲ, ಹಂಗೆ ಆಡ್ತೀಯ ನೀನು.
ಇಲ್ಲ, ನನ್ಗೆ ಹಂಗಿಷ್ಟ ನೋಡಿ. ಹೋದ್ನಾ ನಾಲ್ಕು ಚೊಂಬು ತಣ್ಣೀರು ಹಾಕಣ್ಣ, ಶಾಂಪು ಹಾಕೊಂಡ, ಒಂದೇ ಲಡ್ಡೆ ಕೈಯಲ್ಲಿ ಲಡ್ಡೆ ಕೈಲಿ ಕೈಯಲ್ಲಿ ಎರಡು ಕಾಲು ಉಜ್ಕೊಂಬಿಟ್ಟಾ ಬಂದ್ಬಿಟ್ಟೆ. ನಮ್ದು ನಮ್ದು ಹಾಸ್ಟ್ಲ್ ಸ್ನಾನ ಇದೆಲ್ಲ, ನಮ್ಮ ಹಾಸ್ಟೆಲ್ ಪ್ರಾಕ್ಟೀಸ್ ಆಗಿರೋ ಸ್ನಾನ ಇವೆಲ್ಲ.
ಎಲ್ಲ ಕಾಕೊಂಡು ಉಜ್ಬಿಟ್ಟವಳೆ, ಡಣ್ ಕಣ ಕಣ್ ಕಣ ಕಣ್ ಕಣ ಕಣ ಬಾತ್ರೂಮ್ಗೆ ಹೋಗ್ಬಿಟ್ಟವಳೆ, ಡಣ್ ಕಣ ಕಣ್ ಕಣ ಸ್ನಾನ ಮಾಡ್ಕೊಂಬಿಟ್ಟವಳೆ ಇವತ್ತು ತಾಣ.
ನಾನು ಮೈಗೆ ಕಾಲ್ಗೆಲ್ಲ ಅಮ್ಮ ಡೈಲಿ ಸೋಪ್ ಹಾಕಿ ತೊಳಿಬೇಕು, ಅದಕ್ಕೆ ಆಪ್ಷನ್ ಇಲ್ಲ. ಅದಕ್ಕೆ ಇವಾಗ ಅಮ್ಮ ವಾಶ್ ಮಾಡ್ತಾ ಇದ್ದಾರೆ. ಮಿಕ್ಕಿದೆಲ್ಲ ನಾನು ಸ್ವಲ್ಪ ಮಾಡ್ಕೊ ಬಂದಿದ್ದೀನಿ. ಸೆಕೆಂಡ್ ಹಾಫು ನಮ್ಮಮ್ಮ Johnson baby soap, Johnson baby ಬೇಡ ಡವ್ವೆ ಹಾಕೊಳ್ಳಿ ಅಂತಾರಮ್ಮ. ಅವತ್ತು ಕೇಳಿದ್ರೆ ಜಾನ್ಸನ್ ಬೇಬಿ ಹಾಕೊಳ್ಳಿ ಅಂತಂದ್ರು ಅಲ್ಲಮ್ಮ. ಹಾಂ ಅಮ್ಮ, ನೀನು ಹಂಗೆ ಮಾಡ್ಬೇಡ.
ನಿನ್ನೆ ತನಕ ನೀನು ಬೇಬಿ ಆಗಿದ್ದೆ,
ಹ್ಞೂ, ಇವಾಗ ದಡಿತಿಕ ಅದನ್ನ.
ಇವಾಗ ನೀನು ದೊಡ್ಡವಳಾಗಿದ್ಯಾ? ಡವ್ ಡವ್ ಮಾಡು ಅಂತ. ಡವ್ ಅಂದರೆ ಸಾಫ್ಟ್ ಯಾವುದಾದ್ರೂ ಇರಲಿ, ಸಾಫ್ಟಾಗಿ.
ಯವ್ವಾ ಸಾಫ್ಟ್ ಸೋಪ್. ಅಮ್ಮ ನಿಧಾನ ನಿಧಾನ ಅಕ್ಕ, ನಿಧಾನ ಅಕ್ಕ, ಅಕ್ಕ ನಿಧಾನ. ನೋಡಿ ಫ್ರೆಂಡ್,
ಏನು ಸಂತೋಷ, ಏನು ಉಲ್ಲಾಸ.
ಇಲ್ಲಿ ಇಲ್ಲಿ ಈ ತೂತು ಇಲ್ಲೊಂದು ತೂತದಲ್ಲ,
ಮಾಡ್ತೀನಿ ರಮ್ಮ, ಅರ್ಜೆಂಟ್ ಮಾಡಬೇಡ.
ಇಲ್ಲ ನಿಂಗೆ ಕಾಣಿಸ್ತಾ ಇಲ್ಲ ಏನೋ ಅಂತ ಅನ್ಕೊಂಡೆ.
ಏ
ತೂತು ಎಲ್ಲೆಲ್ಲದೆ ಅಂತ ಗೊತ್ತಾ ನಿಂಗೆ? ಅಮ್ಮ ಹಿಂದೆ ಎಲ್ಲ ಕರೀತಾ ಕರೀತೈತಮ್ಮ, ಪ್ಲೀಸ್ ಮಾ. ಆಹಾ ಆನಂದಮ್ಮ, ಪ್ಲೀಸ್ ಮಾ, ಸಖತ್ ಆನಂದ ಆಯ್ತದಮ್ಮ.
ರಕ್ತ ಕಲ್ಲು ಕಲ್ಲು ಮಾ.
ಕಲ್ಲಾಗೋಗಿದೆ ಅಲ್ಲ. ಆಹಾ
ನೀನು ಅದನ್ನು ಪ್ರೆಷರ್ ಹಾಕೋತಾ ಇರಬೇಕು. ಫ್ರೀ ಕೂತಿರ್ತೀಯಲ್ಲಪ್ಪ, ಫ್ರೀಯಾಗಿ ಕೂತಿದ್ದಾಗ ನೋಡಿ ಈ ಜಾಗ ಎಲ್ಲ ಹಿಂಗೆ ಹಿಂಗೆ
ಹ್ಞೂ ನೀನು ಹೇಳಿ ಹೇಳೋರಮ್ಮ ಮಸಾಜ್ ಮಾಡು ಅಂತ ನಿನಗೆ, ನನಗಲ್ಲ ಹೇಳಿದ್ದು.
ಸೋಪಾಗಿ ಮಸಾಜ್ ಮಾಡುವಂದಿಲ್ಲ ಕಂದಮ್ಮ, ಕ್ರೀಮ್ ಹಾಕಿ ಮಸಾಜ್ ಮಾಡು. ಇದು ಜಸ್ಟ್ ತೊಳಿ ಅಂತ ಹೇಳಿರೋದು ಅಷ್ಟೆ.
ನಿಧಾನ ನಿಧಾನ.
ಬಾಡಿಗೆ ತಾಣ ಅಲ್ಲ, ಬರೀ ಕಾಲಿಗೆ ತಾಣ ತಾಣ ತಾಣ.
ಇದು ರಿಮೋ ಆದ್ಮೇಲೆ ನೀಟಾಗಿ ಸ್ನಾನ ಮಾಡ್ಬೋದು. ಇದೊಂದಕ್ಕೋಸ್ಕರ ಇವಾಗ ಒಂದು ವಾರ ಹೋಲ್ಡ್ ಸ್ನಾನ.
ಸ್ವಲ್ಪ ವೇಟಿಂಗ್, ಅದು ಬೀಳೋ ತನಕ ಒಂದು ವಾರನೂ ಆಗ್ಬೋದು, ಯಾವತ್ತಾದ್ರೂ ಆಗ್ಬೋದು.
ಹಾಂ, ಯಾವತ್ತಾದರೂ ಆಗ್ಬೋದು. ಆ್ಯಕ್ಚುಲಿ ತುಂಬ ಲೂಸ್ ಆಗೋಗಿದೆ ನಿನ್ನೆಗಿಂತ, ಇವತ್ತಿನ್ನೂ ಲೂಸ್ ಆಗಿದೆ ಅದು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮಮ್ಮಂಗೆ ಕಾನ್ಫಿಡೆನ್ಸ್ ಬಂದ್ಬಿಟ್ಟೈತೆ.
ಏನು ಭಯ ಇಲ್ಲಪ್ಪ ನನಗಂತೂ, ಚೆನ್ನಾಗಾಗತ್ತೆ ಅಂತ.
ಅಮ್ಮ ನಿನಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳು ಜಾಸ್ತಿ ಆಗೋರೆ,
ಏನೇನು ಧನ್ಯವಾದಗಳು.
ನೀನು ಅವ್ರನ್ನೆಲ್ಲ ದತ್ತು ತಗೋಬೇಕಂತೆ, ನೀನು ಕಂಡ್ರೆ ಇಷ್ಟ ಅಂತೆ, ನಿನ್ ಥರ ಸ್ಟ್ರಾಂಗ್ ಅಮ್ಮ ಅವ್ರಿಗೆಲ್ಲರಿಗೂ ಬೇಕಂತೆ. ತುಂಬ ಬೇಡಿಕೆ ಇದೆ ಅಮ್ಮ ನಿನಗೋಸ್ಕರ.
ಹೌದಾ? ಆಮೇಲೆ ಅವ್ರ ಅಮ್ಮಂದ್ರು ನನ್ನ ಬೈತಾರೆ, ನೀವು ಹಿಂಗೆ ಮಾಡ್ತೀರಾ ಅಂತ. ಎಲ್ಲ ತಂದೆ ತಾಯಿಗಳು ಸ್ಟ್ರಾಂಗ್ ಆಗಿ ಆಗಬೇಕು ಕಣಪ್ಪ. ಮಕ್ಕಳಿಗೆ ಬೇಜಾರು ಮಾಡಬಾರ್ದು, ಹಂಗಿಸ್ಬಾರ್ದು, ಚುಚ್ಚು ಅನ್ಬಾರ್ದು. ಈಗ ನೀನು ಮಾಡ್ಕೊಂಬಿಟ್ಟೆ ನಿನ್ಗೆ ಹಿಂಗೆ ಅನುಭವಿಸು ಅಂತ ನಾವು ಅನ್ನೋಕ್ಕಾಗುತ್ತಾ? ನೀನು ಸ್ಟ್ರಾಂಗ್ ಆಗಬೇಕು, ಎದ್ದಳ್ಳಿ ಅಂತ ನಾವು ಎಂಕರೇಜ್ ಮಾಡ್ತೀವಿ ಹೊರತು ನಿನ್ನ ಡಿ ಮೋಟಿವ್ ಮಾಡಬಾರ್ದು. ಪಾಸಿಟಿವ್ ಮೋಟಿವೇಶನ್ ಮಾಡಬೇಕು ನಿನಗೆ ಎದ್ದಾಳಕ್ಕೆ.
ಅಮ್ಮ ಬೆಳ್ಳು ಸೊಂದಿಗೆಲ್ಲ.
ಮಾಡ್ತೀನಿ.
ಡೆಡ್ ಸ್ಕಿನ್ಸ್ ಬೀಳ್ತಾನೇ ಇದೆ ನೋಡಿ ವಾಶ್ ಮಾಡ್ದಂಗೆ.
ಕಡಿತಾ ಕಡಿತಾ ಇವಾಗೆಲ್ಲ ಕಡೆ ಕಡಿತಾ ಓಡಿತಾ ಓಡಿತಾ ಓಡಿತಾ.
ಬೇಬಿ, ಏ ಬೇಬಿ, ಮುಖ ತೋರ್ಸೋ ಇಲ್ಲಿ. ಬೇಬಿ, ನೀನು ಹಿಂಗೆ ಆಡ್ತಿರೋ ಜನ ನೀನು ಮರ್ತೋಯ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಮುಖ ತೋರ್ಸು ಬಂಗಾರಿಯೇ. ನೋಡ್ರಿ ಹೆಂಗಾಡ್ತಾನೆ ಹೆಂಗಾಡ್ತಾನೆ ಅವನು. ಮುಖ ತೋರ್ಸು ಅಂದ್ರೆ ಆ ಕೊಬ್ಬು ಬಂದಿದೆ ಅವನಿಗೆ, ಕೊಬ್ಬು ಹೋದ ಅದೇಲೋ. ಕುರಿ ಪಾಪನ, ಕುರಿ ಪಾಪಣ್ಣ ಮಲಗಿದೆ ಇಲ್ಲಿ. ನಮ್ಮ ಕುರಿ ಪಾಪಣ್ಣ ಬಚ್ಚಕೊಂಡಿದ್ದಾಳೆ.
ಇದ್ರ ಮೇಲೆ ಇಡು.
ಇವತ್ತು ನಮ್ಮ ಮನೆಗೆ ಮಿಸ್ಟರ್ ಅಂಡ್ ಮಿಸ್ಸಸ್ ಕಾರ್ನ್ ಅವ್ರ ಫ್ಯಾಮಿಲಿ ಬಂದಿದ್ದಾರೆ
ಪಾಪಗಳು ಕರ್ಕವನಿ.
ಅಪ್ಪ ಅಪ್ಪಾಜಿ ಬರ್ರಿ, ಹಾಯ್ ಮಾಡು ಬರ್ಲಿ.
ನನಗೋಸ್ಕರ. ವಾ, ಸೂಪರ್ ಆಗಿ ಉತ್ತರ ಕರ್ನಾಟಕ
ಅತ್ತಿಗೆ ಹಾಯ್ ಮಾಡ್ರಿ,
ವಾವ್, ಬಾಯಲ್ಲಿ ನೀರ್ ಬರ್ತದೆ, ಚಳಿಗೆ ಖಾರ.
ಶೈಲಿ.
ಹಾಯ್ ಮಾಡು ಬರ್ಲಿ. ಅತ್ತಿ ಹಾಯ್, ಅತ್ತಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಹಾಯ್.
ಫ್ಯಾಮಿಲಿ ಪ್ಯಾಕ್ ಉತ್ತರ ಕರ್ನಾಟಕದ ಊಟ ಇದೆ ಆಕ್ಚುಲಿ.
ಓ, ನಾನು ಲಿಟ್ರಲಿ ಒಂದು ಸ್ಟೋರಿ ಹಾಕೋಣ ಅಂತಿದ್ದೆ, ನನ್ಗೆ ಯಾರ್ದಾದ್ರೂ ಮನೆ ಊಟ ತಿನ್ಬೇಕು, ಹುಷಾರಾದ್ಮೇಲೆ ಯಾರ ಮನೆಗೆ ಬರ್ಲಿ ಅಂತ.
ಕುಸ್ಲಿ
ಅದಕ್ಕೆ ನಾವೇ ಮನೆಯಲ್ಲಿ ಬಂದಿದೆ.
ವಾ,
ಯಾವಾಗ ನೆನೆಸ್ಕೊತಾ ಇರ್ತಾಳೆ, ತಿನ್ಬೇಕಮ್ಮ ತಿನ್ಬೇಕು ಅಂತ. ತುಂಬಾ thanks.
ಅಂದ್ರೆ ಬೇರೆ ಮನೆ ಊಟ ಟೇಸ್ಟ್ ಮರ್ತ್ಬಿಟ್ಟಿದೆ ಅಲ್ಲ ನನಗೆ. ಮನೆ ಊಟ ಬರೀ ಸೊಪ್ಪು ಸದೆ ತಿನ್ಸ್ತಾವ್ರೆ ನನಗೆ ಅವರು.
ನಾನು
ಅವರ ಸೊಪ್ಪು
ಹೌದಾ, ಅದಕ್ಕೆ ಸೊಪ್ಪು ಮಾಡ್ಕೊ,
ಕೇಳಿ ಕೇಳಿನೇ ಅದನ್ನ ಮಾಡ್ಕೊಂಡ್ ಬಂದಿರೋದು.
ಸೊಪ್ಪು ಬೇಳೆ ಪಲ್ಯ.
ಬಟ್ ಟೇಸ್ಟ್ ಡಿಫ್ರೆಂಟ್ ಇರುತ್ತಲ್ಲ ಬಿಡಿ, ಪರವಾಗಿಲ್ಲ.
ಏ ಸಖತ್ತಾಗಿರೋದು.
ಖಂಡಿತ ಖಂಡಿತ. ಮನೇಲೆ ನೀವೆಲ್ಲ ಕೂತು ಮಾಡಿದ್ರೇನ್ರಿ?
ಪ್ಲೇಟ್ ತಂದ್ಕೊಳ್ಳ ಇಲ್ಲ ಬೆಳಿಗ್ಗೆ.
ವಾವ್, ನಾವೆಲ್ಲ ಈ ತರ ಚಪಾತಿ ಮಾಡೋದಿಲ್ಲ ಬಿಡಿ, ರೆಕಾರ್ಡ್.
ಬೆಳಿಗ್ಗೆ ಎದ್ದ ಅವಳು ಅದೇ ಕೆಲಸ.
ಇಲ್ಲ ನಾ ಬಡಿಸ್ತೀನಿ ರೀ, ನಾ ಬಡಿಸ್ತೀನಿ. ವಾವ್,
ನೀವು
ಪ್ಲೇಟ್ ತಗೊಂಬ.
ಎಷ್ಟು ಚೆನ್ನಾಗೆ
ತಿನ್ನಿ ಪ್ಲೀಸ್.
ಏ ನಾವು ತಿಂದ ಬಂದ್ರಿ
ಎಷ್ಟು ತೆಳ್ಳಗ್ ಮಾಡಿದ್ರೆ. ನಮಗೂ ಬರಲ್ಲ ಬಿಡ್ರಿ ಈ ತರ ಚಪಾತಿ ಮಾಡಕ್ಕೆ, ನಿಮ್ ತರ ತಟ್ಟೋದಕ್ಕೆ ತಟ್ಟೋದು ತಟ್ಟೋದಕ್ಕೆ ಎಲ್ಲ ಹಾಕಿ ಕೊಡ್ತೀನಿ, ಊಟ ಮಾಡಿ.
ಅಲ್ಲ, ಅದಕ್ಕೆ ಬರ್ತಾರೆ ಹೇಳಿ, ನೀವು ಬೇಕಾದಾಗ ಹೇಳಿ ಬರ್ತಾರೆ.
ಹ್ಮ್
ಕೇಳ್ಬೇಕಂದ್ರೆ ಟ್ರೈನಲ್ಲಿ ನೆಟ್ವರ್ಕ್ ಬರ್ತಾ ಇಲ್ಲ, ಅಲ್ಲಿ ಹೋಗೋಣ ಇಲ್ಲ ನೈಟೇ ಮಾಡ್ತಾ ಇದ್ದೆ ಒಬ್ಬಟ್ಟು. ಬೆಳಿಗ್ಗೆ ಕೇಳಿದೆ ಹೋಗೋಣ ಅಂತ ತಕ್ಷಣ ಮಾಡಿ.
ಒಬ್ಬಟ್ಟು, ಚಪಾತಿ, ಕಾಳಿನ ಪಲ್ಯ, ಸೊಪ್ಪಿನ ಪಲ್ಯ, ಚಟ್ನಿ ಪುಡಿ,
ಚಟ್ನಿ ಪುಡಿ, ಇದು
ಉಪ್ಪಿನಕಾಯಿ, ಉಪ್ಪಿನಕಾಯಿ ರೀ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ
ಹ್ಮ್ ಹ್ಮ್ ಓ ಅದು ಇತ್ತು.
ಹ್ಮ್
ಅಂತ ಇದೆ.
ಉತ್ತರ ಕರ್ನಾಟಕ ಸ್ಟೈಲ್ ಊಟ. ಆ ಲಿಟ್ರಲಿ ಟ್ರಸ್ಟ್ ಮೀ, ಪೇಷಂಟ್ಗೆ ಈ ತರ ಒಳ್ಳೆ ಊಟ ಸಿಕ್ಕಿದ್ರೆ ಹೆಲ್ದಿ.
ಖಾನಾವಳಿ ಖಾನಾವಳಿ ಫೇಮಸ್ ಇರುತ್ತಲ್ಲ, ಫುಲ್ ಪ್ಯಾಕು
ಸೊಪ್ಪು ಪಲ್ಯ, ಚಪಾತಿ ಎಲ್ಲ ಹೆಲ್ದಿ ಫುಡ್ಡೇ.
ಇದೇ healthy food.
hmm Hmm thank you so much. ಇವತ್ತು ಖುಷಿ ಆಯ್ತು. ಮಿಸ್ಟರ್ ಅಂಡ್ ಮಿಸಸ್ ಖಾನ್ ಅಂತ ಹೇಳಿ ನೀವು ಹೋಗಿ ಚೆಕ್ ಮಾಡ್ಬೋದು ಅವ್ರ ಶಾಪು ವಿಜಯನಗರ ವಿ ವಿ ಪುರಮಲ್ಲೆಲ್ಲ ಇದೆ. ಕಾರ್ನಲ್ಲಿ ಏನಿಲ್ಲ ಅಂದ್ರೆ ನೂರಕ್ಕಿಂತ ಹೆಚ್ಚಿನ ವೆರೈಟಿ ತಿಂಡಿಗಳನ್ನ ಮಾಡ್ತಾರೆ. ಹೆಲ್ದಿ ಹೆಲ್ದಿ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅವ್ರ ಮನೆಗೆ ಬಂದಿದ್ರು, ಜೋಳದ ರೊಟ್ಟಿ, ಅವ್ರು ಉತ್ತರ ಕರ್ನಾಟಕದವರು, ಜೋಳದ ರೊಟ್ಟಿ ಈ ಥರದ ಜೋಳದ ರೊಟ್ಟಿ ಎಲ್ಲ ಚಪಾತಿ ತಂದಿದ್ರು, ಮತ್ತೆ ಪಲ್ಯಗಳನ್ನ ತಂದಿದ್ರು. ಅವ್ರ ಸ್ಪೆಷಲ್ ಪಲ್ಯಗಳು ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಸ್ಟಾಕಿನ್ಸ್ ಎಲ್ಲ ತಂದ್ಕೊಟ್ರು ಇವತ್ತು. ಸ್ಟಾಕಿನ್ಸು ಇವಾಗ ಪೇನ್ ಶುರುವಾಗ್ತಾ ಇದೆ ಲೈಟಾಗಿ ಸ್ಟಾಕಿನ್ಸು, ಯಾಕಂದ್ರೆ ಲಾಂಗ್ ಟರ್ಮ್ ಹಾಕಿದ್ದೀನಲ್ಲ, ಬೆಳಿಗ್ಗೆ ಹಾಕಿರೋದಿನ ತೆಗ್ದಿಲ್ಲ ನಾನು. ಸ್ವಲ್ಪ ಪೇನು ಇವಾಗ ಇವಾಗ ಫೀಲ್ ಆಗ್ತಾದೆ ನನಗೆ. ಇದಾದ್ಮೇಲೆ ಈಗ ಫಿಸಿಯೋಥೆರಪಿಸ್ಟ್ ಬರ್ತಾರೆ ಮನೆಗೆ, ಫಿಸಿಯೋಥೆರಪಿನ ಮಾಡಿಸ್ತಾರೆ. ಸಾವಿರ ರೂಪಾಯಿ ಕೊಡಬೇಕು ಅವರಿಗೆ ಒನ್ ಟೈಮಿಗೆ. ಸೊ ಇವಾಗ ಫಿಸಿಯೋ ಮಾಡಿಸ್ತಾರೆ. ಡೈಲಿ ಹಿಂಗೆ ರಿಕವರಿ ಆಗ್ತಾ ಇರ್ತೀನಿ. ಮಂಡಿ ನಾನೇ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, but still end of the day ಅದಕ್ಕೆ ಸ್ಟ್ರೆಂಥನಿಂಗ್ಗೆ ಫಿಸಿಯೋಥೆರಪಿ ಕೊಡಲೇಬೇಕು. ಈಗ ಬರ್ತಾರೆ, ಫಿಸಿಯೋಥೆರಪಿ ಮಾಡಿಸ್ಕೊಂಡು ಬೇಗ ಬೇಗ ರಿಕವರಿ ಆಗೋಣ ಅಷ್ಟೇನೆ. ಪೀಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಬಾಯ್. ಆ್ಯಂಡ್ ಇನ್ನೊಂದು ವಿಚಾರ, ಯಾರಾದ್ರೂ ನನ್ನ ಆಕ್ಸಿಡೆಂಟ್ ವಿಡಿಯೋ ನೋಡಬೇಕು, ಹೆಂಗಾಯ್ತು ನಿಮಗೆ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ಸೊ ಆಕ್ಸಿಡೆಂಟ್ ವಿಡಿಯೋ ನೋಡಬೇಕು ಅಂತಂದ್ರೆ ನನ್ನ ಸ್ವಾತಿ ಆರ್ ಅನ್ನೋ ಒಂದು ಚಾನಲ್ ಅಥವಾ ಪಯಣ ವಿತ್ ಸ್ವಾತಿ ಅಂತ ನೀವು ಸರ್ಚ್ ಮಾಡಿದ್ರೆ ಚಾನಲ್ ಸಿಗುತ್ತೆ. ಇಲ್ಲಾಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋನ ಹಾಕಿರ್ತೀನಿ, ರಿಲೀಸ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಸ್ಟ್ರೀಮ್ ಆಗ್ತಿದೆ. ಸೊ ಹೆಂಗಾಯ್ತು, ಏನಾಯ್ತು, ಎಲ್ಲೆಲ್ಲಿ ಏನೇನು ತಪ್ಪಾಯ್ತು ಪ್ರತಿಯೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ಸಿಗೋಣ ಇನ್ನೊಂದು ವಿಡಿಯೋಲಿ, ಬಾಯ್.